ಭಾರತದಲ್ಲಿ ಅಷ್ಟೇ ಅಲ್ಲದೆ ಇಡೀ ಪ್ರಪಂಚಕ್ಕೆ ಕೂಡ ಭಗವದ್ಗೀತೆ ಒಂದು ಮಹತ್ವ ಗೊತ್ತಿದೆ. ಹಿಂದೂ ಧರ್ಮದವರ ಅಷ್ಟೇ ಅಲ್ಲದೆ ಎಲ್ಲ ಧರ್ಮೀಯರು ಕೂಡ ಈ ಭಗವದ್ಗೀತೆಯನ್ನು ಒಪ್ಪಿಕೊಂಡಿದ್ದಾರೆ ಮತ್ತು ಇಲ್ಲ ಇದರಲ್ಲಿರುವ ಒಂದು ಅಂಶಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಉತ್ತಮ ಒಂದು ಸ್ಥಾನದಲ್ಲಿದ್ದಾರೆ ಅಂತ ಕೂಡ ಹೇಳ್ಬೋದು. ನಾವೊಂದು ಅಂದರೆ ಜೀವನದಲ್ಲಿ ಕುಗ್ಗಿದವರಿಗೆ ಆಗಿರ್ಬೋದು ಅಥವಾ ಒಂದು ಭರವಸೆ ಕಳ್ಕೊಂಡೇ ಆಗಿರ್ಬೋದು, ಅಂಥವರಿಗೆಲ್ಲ ನಾವು ಭಗವದ್ಗೀತೆ ಒಂದು ಪ್ರೇರಣೆ ಕೊಡ್ತೇವೆ. ಅಂದರೆ ಭಗವದ್ಗೀತೆ ಓದಿ ಅಂತ ಹೇಳ್ತಾರೆ. ಯಾಕೆ ಭಗವದ್ಗೀತೆ ಓದ್ಬೇಕು ಅಂಥದ್ದು ಇದ್ರಲ್ಲಿ ಏನಿದೆ? ಕೆಲವೊಬ್ರು ಏನು ಅನ್ಕೊಂಡಿರ್ತಾರೆ, ಸಾಮಾನ್ಯವಾಗಿ ನಾನು ಕೂಡ ಅನ್ಕೊಂಡಿದ್ದೆ ಇದೊಂದು ಯುದ್ಧ, ಇದು ಯುದ್ಧವನ್ನು ಕೇಳಿ ನಮಗೇನು ಜೀವನದಲ್ಲಿ ಉಪಯುಕ್ತ ಅಂತ ಹೇಳಿ ನಾನು ಯಾವಾಗ ಓದಲಿಕ್ಕೆ ಸ್ಟಾರ್ಟ್ ಮಾಡಿದೆ, ಪ್ರತಿಯೊಂದು ಶ್ಲೋಕ ಕೂಡ ಎಷ್ಟು ಅರ್ಥ ಇದೆ ಅಂತ ಹೇಳಿದರೆ ಆಲ್ರೆಡಿ ಶ್ಲೋಕ ನೋಡೋರಿಗೆ ಗೊತ್ತಿರುತ್ತೆ. ನಮ್ಮ ಒಂದು ಸಾಮಾನ್ಯ ವ್ಯಕ್ತಿ ತನ್ನ ಜೀವನ ಹೇಗೆ ನಡೆಸಬೇಕು, ಹಣ ಮತ್ತು ಆಸ್ತಿ ಇಲ್ಲದೆ ಕೂಡ ಹೇಗೆ ತನ್ನ ಜೀವನವನ್ನು ನಡೆಸಬೇಕು ಮತ್ತು ಈ ಸಮಾಜದಲ್ಲಿ ಯಾವ ರೀತಿಯಾಗಿ ಇರಬೇಕು ಅನ್ನೋದನ್ನು ಪ್ರತಿಯೊಂದು ಕೂಡ ಒಂದು ಸುಂದರವಾಗಿ ವಿವರಿಸಿದ್ದಾರೆ. ಹಾಗಾಗಿ ನಾವು ಭಗವದ್ಗೀತೆಯನ್ನು ದಿನನಿತ್ಯ ಕೂಡ ಓದಬೇಕು. ಇದೊಂದು ಹೇಗೆ ಅಂದರೆ ನಾವು ಸೀರಿಯಲ್ಗಳೆಲ್ಲ ಹೇಗೆ ನೋಡ್ತೇವಲ್ಲ, ಎಷ್ಟು ಕುತೂಹಲ ಆಗ್ತದೆ. ಕುತೂಹಲದ ಜೊತೆಗೆ ಇದು ಒಂದು ಏನಾಗ್ತದೆ ಅಂದರೆ ನಮ್ಮಲ್ಲಿರುವ ಒಂದು ಅಂಧಕಾರವನ್ನು ತೊಲಗಿಸಿ ಒಂದು ಬೆಳಕಿನ ಕಡೆ ಒಂದು ಕೊಂಡೊಯ್ತದೆ. ಅಷ್ಟೇ ಅಲ್ಲದೆ ನಮ್ಮ ಮನಸ್ಸು ಕೂಡ ತುಂಬ ಬದಲಾಗ್ತದೆ. ಒಂದು ರಿಲೇಷನ್ಶಿಪ್ಪಲ್ಲಿ ಆಗಿರ್ಬೋದು ಅಥವಾ ನಮ್ಮ ಒಂದು ವೈಯಕ್ತಿಕ ಜೀವನದಲ್ಲಿ ಯಾವುದೇ ರೀತಿಯ ಒಂದು ನೋವು ನಲಿವುಗಳಿದ್ದರೆ ಕೂಡ ನಾವು ಮರಿಬೋದು. ಮತ್ತು ನಮಗೆ ಎಷ್ಟೇ ತೊಂದರೆಗಳಿದ್ರು ಅಥವಾ ನಮ್ಮ ಜೊತೆ ಯಾರೂ ಇಲ್ಲ ಅಂತ ಅನ್ನುವಾಗ ದೇವರಿದ್ದಾರೆ, ಒಳ್ಳೆಯ ದಾರಿ ಇದ್ದ ಕಡೆ ದೇವರಿದ್ದಾರೆ ಅನ್ನೋದನ್ನೇ ತೋರಿಸಿಕೊಡೋದು ಭಗವದ್ಗೀತೆ ಆಗಿದೆ. ಕೃಷ್ಣ ಒಂದೇ ಜಗದ್ಗುರು ಅಂತ ಕೂಡ ನಾವು ಹೇಳ್ತೇವೆ. ಯಾಕಂದ್ರೆ ಇಡೀ ಸಕಲಕ್ಕೂ ಅಥವಾ ಇಡೀ ಒಂದು ಭೂಮಿ ರಾಶಿಗೆ ಅವನೇ ಒಂದು ಒಡೆಯ ಅಥವಾ ಶ್ರೀಕೃಷ್ಣರೇ ಒಂದು ಒಡೆಯ. ಪ್ರತಿಯೊಬ್ಬರು ಕೂಡ ಓದುವಂತಹ ಇದು ಇದರಲ್ಲಿ ಯಾವುದೇ ರೀತಿಯ ಒಂದು ಧರ್ಮಗಳಿಗೆ ಅಥವಾ ಒಂದು ಜಾತಿಗಳಿಗೆ ಯಾವುದೇ ರೀತಿಯ ತಾರತಮ್ಯ ಇಲ್ಲ. ಅತಿ ಸಾಮಾನ್ಯ ವ್ಯಕ್ತಿ ಕೂಡ ಇದನ್ನು ಓದಬಹುದು. ಸಾಮಾನ್ಯವಾಗಿ ಎಲ್ಲರಿಗೂ ಒಂದು ಪಾಂಡವರು ಕೌರವರ ಒಂದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ. ಪಾಂಡವರು ಮತ್ತೆ ಕೌರವರ ಒಂದು ಯುದ್ಧವನ್ನು ಈ ಭಗವದ್ಗೀತೆ ಪ್ರಾರಂಭದಲ್ಲಿ ಒಂದು ಕೊಟ್ಟಿದ್ದಾರೆ. ಕುರುಕ್ಷೇತ್ರ ಎಂಬುದು ಒಂದು ಪವಿತ್ರ ಸ್ಥಳದಲ್ಲಿ ಇಲ್ಲಿ ಒಂದು ಧರ್ಮದ ಒಂದು ಯಾವುದು ಧರ್ಮ ಯಾವುದು ಅಧರ್ಮ ಅಂತ ಹೇಳಿ ತೀರ್ಮಾನ ಆಗುವ ಒಂದು ಧರ್ಮಕ್ಷೇತ್ರದಲ್ಲಿ ಒಂದು ನಡೆಯುವಂತಹ ಯುದ್ಧ ಪಾಂಡವರ ನಡುವೆ ಮತ್ತೆ ಕೌರವರ ನಡುವೆ ಆಗಿರ್ತದೆ. ಕೌರವರು ಒಂದು ಮೋಸದಿಂದ ಅಥವಾ ಒಂದು ರಾಜ್ಯವನ್ನು ಕಸಿದುಕೊಳ್ಳುವಾಗ ಒಂದು ಶ್ರೀಕೃಷ್ಣರು ಅರ್ಜುನನ ಒಂದು ಸಾರಥಿಯಾಗಿ ಬಂದು ನಿಂತವರಿಗೆ ಒಂದು ಸಪೋರ್ಟಿಗಾಗಿ ನಿಲ್ತಾರೆ. ಧೃತರಾಷ್ಟ್ರ ಹುಟ್ಟು ಕುರುಡಾಗಿರ್ತಾನೆ, ಅವರು ಕೌರವರ ಒಂದು ತಂದೆ ಆಗಿರ್ತಾರೆ. ಹಾಗಾಗಿ ಧೃತರಾಷ್ಟ್ರ ಹುಟ್ಟು ಕುರುಡ ಆಗಿದ್ದರಿಂದ ತನ್ನ ಮಕ್ಕಳಿಗೆ ಒಂದು ಯಾವುದೇ ತನ್ನ ಮಕ್ಕಳ ಮೇಲೆ ಎಷ್ಟೊಂದು ಪ್ರೀತಿ ಅಂದ್ರೆ ಯಾವುದೇ ತಂದೆ ತಾಯಿಗೆ ಪ್ರೀತಿ ಇರ್ತದೆ, ಆದ್ರೆ ಅಂಧಕಾರ ಪ್ರೀತಿ ಇರಬಾರ್ದು. ತನ್ನ ಮಕ್ಕಳನ್ನು ಅನ್ನ ಬೇರೆಯವರಿಗಿಂತ ಹೆಚ್ಚಾಗಿ ತಂದೆ ತಾಯಿಗಳನ್ನು ಅರಿತುಕೊಂಡಿರ್ತಾರೆ. ಯಾವಾಗ ಅವರು ತಪ್ಪು ದಾರಿಯಲ್ಲಿ ಹೋಗ್ತಾರೆ ಆಗ ಅವರನ್ನು ತಿದ್ದು ಬುದ್ಧಿ ಹೇಳುವ ಕರ್ತವ್ಯ ತಂದೆ ತಾಯಿದಾಗಿರ್ತದೆ. ಆದರೆ ಧೃತರಾಷ್ಟ್ರ ಅತಿ ಮುದ್ದಿನಿಂದ ಸಾಕಿರುವಂತಹ ತನ್ನ ಮಕ್ಕಳನ್ನು ದುರ್ಯೋಧನ ಆಗಿರ್ಬೋದು ಒಂದು ಕೆಟ್ಟ ಕ್ರೂರಿ ಅಂತ ಕೂಡ ಒಂದು ಭಗವದ್ಗೀತೆಯಲ್ಲಿ ವಿವರಿಸಿದ್ದಾರೆ. ಯಾಕಂದ್ರೆ ತಂದೆಯಿಂದ ಬಂದಂತಹ ಒಂದು ಉಪದೇಶಗಳಾಗಿರ್ಬೋದು, ಮಾರ್ಗದರ್ಶನ ಆಗಿರ್ಬೋದು, ಮುಂದೆ ಮಕ್ಕಳು ಕೂಡ ಅದನ್ನು ಅಳವಡಿಸಿಕೊಂಡು ಹೋಗ್ತಾರೆ. ಅದು ಪಾಂಡವರ ಹಾಗಲ್ಲ. ಧರ್ಮ ಯಾವುದು ಅಧರ್ಮ ಯಾವುದು, ಅವರು ಎಂತಹ ಶತ್ರು ಆಗಿದ್ರೆ ಕೂಡ ಧರ್ಮದ ಹಾದಿಯಲ್ಲಿ ಅವರಿಗೆ ಉಪದೇಶ ಕೊಡುವಂಥದ್ದು ಒಂದು ಪಾಂಡವರ ಒಳ್ಳೆಯತನವನ್ನು ಇಲ್ಲಿ ಗುರುತಿಸಿದ್ದಾರೆ. ಪಾಂಡವರು ಒಂದು ಒಳ್ಳೆಯವರಾಗಿದ್ದಕ್ಕೆ ಅರ್ಜುನನ ಸಹಾಯಕ್ಕಾಗಿ ಒಂದು ಶ್ರೀಕೃಷ್ಣರು ಬಂದು ಒಂದು ಸಹಾಯಕ್ಕಾಗಿ ಪವಿತ್ರ ಮನಸ್ಸಿದ್ದವರಿಗೆ ಒಂದು ದೇವರು ಬರ್ತಾರೆ ಅನ್ನೋದಕ್ಕೆ ಈ ಒಂದು ಭಗವದ್ಗೀತೆ ಕೂಡ ಸಾಕ್ಷಿಯಾಗಿದೆ. ಅರ್ಜುನರು ಒಂದು ಒಳ್ಳೆಯ ದಾರಿಯಲ್ಲಿ ಅಥವಾ ಧರ್ಮದ ಹಾದಿಯಲ್ಲಿ ಹೋಗ್ತಿರುವುದರಿಂದ ಶ್ರೀಕೃಷ್ಣರು ತಾನು ಒಂದು ಅರ್ಜುನರಿಗೆ ಸಾರಥಿಯಾಗಿ ಬಂದು ಒಂದು ನಿಲ್ಲುವ ಇದೊಂದು ಭಗವದ್ಗೀತೆ ಕೂಡ ಆಗಿದೆ. ಅಷ್ಟೇ ಅಲ್ಲದೆ ಧೃತರಾಷ್ಟ್ರ ಒಂದು ಒಳ್ಳೆಯ ಉಪದೇಶವನ್ನು ತನ್ನ ಮಕ್ಕಳಿಗೆ ಕೊಡ್ತಾ ಇರಲಿಲ್ಲ. ಪಾಂಡವರ ಮೇಲೆ ಯಾವತ್ತೇ ಒಂದು ಅವರಿಗೆ ಕೋಪ ಆಗಿರ್ಬೋದು, ದ್ವೇಷ ಆಗಿರ್ಬೋದು, ದಿನೇ ದಿನೇ ಹೆಚ್ಚೇ ಆಗ್ತಾ ಇತ್ತು ಹೊರತು ಯಾವುದೇ ರೀತಿ ಅವರು ಎಷ್ಟೇ ಒಂದು ಅನ್ಯಾಯ ಮಾಡದಿದ್ರೂ ಕೂಡ ಅವರ ಮೇಲೆ ಅಪವಾದಗಳಾಗಿರ್ಬೋದು, ಅವರನ್ನು ಒಂದು ಕೀಳಾಗಿ ನೋಡುವುದನ್ನು ಒಂದು ಯಾವತ್ತೂ ದುರ್ಯೋಧನ ಮಾಡ್ತಿದ್ದನು. ಹಾಗಾಗಿ ಒಂದು ರಾಜ್ಯ ಪಟ್ಟ ಕಟ್ಟಬೇಕಾ, ಒಂದು ರಾಜ್ಯವನ್ನು ಪಡ್ಕೋಬೇಕಾದ್ರೆ ಅರ್ಜುನನ ಯುದ್ಧಕ್ಕೆ ಸಿದ್ಧ ಆಗ್ಬೇಕಾದಂತಹ ಪ್ರಸಂಗ ಇದಾಗಿದೆ. ಅರ್ಜುನರಿಗೆ ಒಂದು ಯಾವುದೇ ರೀತಿಯ ಒಂದು ಯುದ್ಧ ಆಗಿರ್ಬೋದು ಅಥವಾ ರಾಜ್ಯ ಆಗಿರ್ಬೋದು ಅವನಿಗೆ ಮನಸ್ಸಿರಲ್ಲ. ಯಾಕಂದ್ರೆ ಇಷ್ಟೊಂದು ಜನರನ್ನು ಕೊಂದು ಆ ರಾಜ್ಯವನ್ನು ನಾನು ಪಡ್ಕೊಳ್ಳೋದಕ್ಕಿಂತ ನಾನು ಕಾಡಿಗೆ ಹೋಗ್ತೇನೆ ಅನ್ನೋ ಕೂಡ ಸನ್ನಿವೇಶ ಇದರಲ್ಲಿದೆ. ಕೌರವರ ಸೈನ್ಯದಲ್ಲಿ ಯುಧಿಷ್ಠಿರರು, ದ್ರೋಣಾಚಾರ್ಯರು ಮತ್ತೆ ತುಂಬಾ ಬಲಿಷ್ಠವಾದ ಸೈನ್ಯ ಕೌರವರಲ್ಲಿತ್ತು. ಹಾಗೆ ಈ ಕಡೆ ಒಂದು ಪಾಂಡವರ ಸೈನ್ಯದಲ್ಲಿ ಅರ್ಜುನರು ಒಂದು ಸಾರಥಿಯಾಗಿ, ಶ್ರೀಕೃಷ್ಣ ಒಂದು ಸಾರಥಿಯಾಗಿ ಒಂದು ನಿಂತಿರ್ತಾರೆ. ಪಾಂಡವರ ಒಂದು ಧ್ವಜದ ಚಿಹ್ನೆ ಮೇಲೆ ಒಂದು ಆಂಜನೇಯ ದೇವರನ್ನು ಕೂಡ ಅವರು ಜಯದ ಒಂದು ಸಂಕೇತ ಕೂಡ ಆಂಜನೇಯ ದೇವರು. ಹಾಗಾಗಿ ಒಂದು ಧ್ವಜದ ಮೇಲೆ ಕೂಡ ಒಂದು ಆಂಜನೇಯ ದೇವರನ್ನು ನೋಡ್ಬೋದು. ಧೃತರಾಷ್ಟ್ರರು ಒಂದು ಸಂಜಯನ ಹತ್ರ ಕೇಳ್ತಾರೆ. ಸಂಜಯನ ಅಂತ ಹೇಳಿದ್ರೆ ಧೃತರಾಷ್ಟ್ರನಿಗೆ ಒಂದು ಉಪದೇಶ ಆಗಿರ್ಬೋದು, ಒಂದು ಯಾವುದೇ ರೀತಿಯ ಒಂದು ಹೇಳುವ ಒಂದು ಸಾರಥಿ ತರ ಒಂದು ಸಂಜಯನು ಒಂದು ಕೆಲಸ ಮಾಡ್ತಿರ್ತಾನೆ. ಧೃತರಾಷ್ಟ್ರನಿಗೆ ಕಣ್ಣು ಕಾಣದ ಕಾರಣ ಕೇಳ್ತಾರೆ, ಏನು ನಡೀತಿದೆ ಈ ಯುದ್ಧ ಭೂಮಿಯಲ್ಲಿ ಅಂತ ಹೇಳಿ ಧೃತರಾಷ್ಟ್ರ ಕೇಳುವಾಗ ಸಂಜಯನ್ ಹೇಳ್ತಾನೆ, ಆ ನಿಮ್ಮ ಮಕ್ಕಳಂದ್ರೆ ಈಗ ತಂದೆಗೆ ಒಂದು ಕುತೂಹಲ ಇರ್ತದೆ, ಮಕ್ಕಳಿಗೆ ಯಾವುದೇ ಒಂದು ಯಾವುದೇ ತಂದೆ ತಾಯಿ ಆಗಿರ್ಲಿ ತನ್ನ ಮಕ್ಕಳೊಂದು ಗೆಲುವು ನೋಡ್ಲಿಕ್ಕೆ ಕಾಯ್ತಾ ಇರ್ತಾರೆ. ಹಾಗಾಗಿ ಇವರಿಗೊಂದು ಬೇಜಾರಾಗ್ಬಾರ್ದು, ಧೃತರಾಷ್ಟ್ರನಿಗೆ ಒಂದು ಬೇಜಾರಾಗ್ಬಾರ್ದು ಅಂತ ಹೇಳಿ ಎಲ್ಲವೂ ಒಂದು ಒಳ್ಳೆಯ ರೀತಿಯಲ್ಲಿದೆ, ನಿಮ್ಮ ಮಕ್ಕಳೇ ಗೆದ್ದೇ ಗೆಲ್ತಾರೆ, ಅವ್ರು ಯಾವುದೇ ರೀತಿಯ ಒಂದು ರಾಜ್ಯ ಆಗುದಿಲ್ಲ ಅನ್ನೋದನ್ನು ಒಂದು ಸಂಜಯನ ಒಂದು ಸಮಾಧಾನ ಆಗ್ಲಿಕ್ಕೋಸ್ಕರ ಒಂದು ಧೃತರಾಷ್ಟ್ರನಿಗೆ ಹೇಳು ಹೇಳ್ತಾರೆ. ದುರ್ಯೋಧನಿಗೆ ಒಂದು ತುಂಬಾ ಅಹಂಕಾರ ಮತ್ತೆ ಒಂದು ಕೀಳು ಭಾವನೆ ಪಾಂಡವರ ಮೇಲೆ ಇರ್ತದೆ. ಹಾಗಾಗಿ ಅವನು ಏನ್ ಅನ್ಕೊಂಡಿರ್ತಾನಂದ್ರೆ ಈ ಸಲ ಗೆಲುವು ನಮಗೆ ಕಟ್ಟಿಟ್ಟ ಬುತ್ತಿ, ಹಾಗಾಗಿ ಯಾರು ಕೂಡ ಒಂದು ಪಾಂಡವರ ಜನಸಂಖ್ಯೆ ಸೈನ್ಯದಲ್ಲಿ ಬರುವುದಿಲ್ಲ, ಮತ್ತೆ ಯಾವುದೇ ಒಂದು ನಮಗೆ ಏಳಿಗೆ ಆಗ್ತದೆ ಅಥವಾ ನಾವೇ ಸೈನ್ಯದಲ್ಲಿ ಗೆಲ್ತೇವೆ ಅನ್ನೋದೊಂದು ಅಹಂಕಾರ ಒಂದು ದುರ್ಯೋಧನಿಗೆ ಇರ್ತದೆ. ಯಾವಾಗ ಒಂದು ಯುದ್ಧ ಭೂಮಿಗೆ ಬಂದಾಗ ಪಾಂಡವರ ಒಂದು ಸೈನ್ಯವನ್ನು ನೋಡಿದಾಗ ಒಂದೇ ಸಲಕ್ಕೆ ಅವನು ಬೆಚ್ಚಿ ಬೀಳ್ತಾನೆ, ಅವನ ಹೃದಯ ಒಂದು ನಿಂತು ಹೋಗ್ತದೆ. ಏನ್ ಮಾಡ್ಬೇಕು ಅಂತ ಹೇಳಿ ಒಂದು ತೋಚುದಿಲ್ಲ. ಯಾಕಂದ್ರೆ ಅವನು ಅನ್ಕೊಂಡಕ್ಕಿಂತ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಸೈನ್ಯದಲ್ಲಿ ಒಂದು ಸೇರ್ಕೊಂಡಿರ್ತಾರೆ. ಅಷ್ಟೇ ಅಲ್ಲದೆ ಶ್ರೀಕೃಷ್ಣರ ಜಗದ ಒಡೆಯಾದಂತಹ ಶ್ರೀಕೃಷ್ಣರು ಕೂಡ ಅವನ ಜೊತೆ ಇರ್ತಾರೆ. ಹಾಗಾಗಿ ಅವನಿಗೆ ಜಯ ಕಟ್ಟಿಟ್ಟ ಬುತ್ತಿ ಅಂತ ಹೇಳಿ ಒಂದು ದುರ್ಯೋಧನನಿಗೆ ಭಯ ಆಗುವ ಸಂಗತಿ ಕೂಡ ಅಲ್ಲಿ ಕಾಣ್ತದೆ. ಅವನಿಗೆ ಭಯದಲ್ಲಿ ಏನ್ ಮಾಡ್ತಿದ್ದೇನೆ ಅಥವಾ ಏನ್ ಮಾತಾಡ್ತಿದ್ದೇನೆ ಅನ್ನೋದು ಕೂಡ ದುರ್ಯೋಧನನಿಗೆ ಗೊತ್ತಾಗುದಿಲ್ಲ. ಹಾಗಾಗಿ ದ್ರೋಣಾಚಾರ್ಯರ ಹತ್ರ, ಅಂದ್ರೆ ದ್ರೋಣಾಚಾರ್ಯರಿಗೆ ಒಂದು ಅರ್ಜುನರಂದ್ರೆ ಒಂದು ತುಂಬಾ ಪ್ರಿಯವಾದ ಒಂದು ಶಿಷ್ಯ ಅಂತ ಕೂಡ ನಾವು ಹೇಳ್ಬೋದು. ವಿದ್ಯೆಯನ್ನು ಕಲ್ತಿರೋದು ಒಂದು ದ್ರೋಣಾಚಾರ್ಯರಿಂದ. ಹಾಗಾಗಿ ಆ ದುರ್ಯೋಧನಿಗೆ ಕೂಡ ಗೊತ್ತಿರ್ತದೆ ದುರ್ ಅರ್ಜುನರಂದ್ರೆ ಒಂದು ದುರ್ಯೋಧ ದ್ರೋಣಾಚಾರ್ಯರಿಗೂ ಒಂದು ಇಷ್ಟ ಅಂತ ಹೇಳಿ ಗೊತ್ತಿರ್ತದೆ. ಹಾಗಾಗಿ ಎಲ್ಲಿ ಒಂದು ದ್ರೋಣಾಚಾರ್ಯರಿಗೆ ಒಂದು ಅತಿಯಾದ ಪ್ರೀತಿ, ಅರ್ಜುನನ ಮೇಲಿದ್ದಂಥ ಅತಿಯಾದ ಪ್ರೀತಿಯಿಂದ ಎಲ್ಲಿ ಗೆಲುವು ಅಥವಾ ನಮಗೆ ಸೋಲು ಆಗ್ತದೆ ಅನ್ನೋದನ್ನು ಅವನಿಗೆ ಭಯ ಹುಟ್ಟಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಅವನು ದ್ರೋಣಾಚಾರ್ಯರ ಹತ್ರ ಹೋಗಿ ಒಂದು ಹೇಳ್ತಾನೆ, ನಿಮ್ಮ ಒಂದು ಶಿಷ್ಯನಂತ ಹೇಳಿ ಯಾವುದೇ ರೀತಿಯ ಒಂದು ಪ್ರೀತಿ ಅನುಕಂಪ ಈ ಸೈನ್ಯದಲ್ಲಿ ತೋರಿಸಬೇಡಿ ಅಂತ ಹೇಳಿ ಒಂದು ಹೇಳುವ ಸನ್ನಿವೇಶ ಕೂಡ ಇಲ್ಲಿರ್ತದೆ. ಯಾಕಂದ್ರೆ ಒಂದು ಅವನಿಗೆ ಭಯ ಆಲ್ರೆಡಿ ಹುಟ್ಟಿರ್ತದೆ. ಹಾಗಾಗಿ ಎಲ್ಲಿ ನಾನು ಮತ್ತೆ ಸೋಲ್ತೇನೆ ಅಥವಾ ದ್ರೋಣಾಚಾರ್ಯರು ಎಲ್ಲಿ ಈ ಸೈನ್ಯವನ್ನು ಕೈ ಬಿಟ್ಟು ಬಿಡ್ತಾರೆ ಅನ್ನೋದು ಕೂಡ ಅವನಿಗೆ ಭಯ ಆಗ್ತದೆ. ಒಂದು ಕೀಳಾಗಿ ನೋಡೋದು ಅಥವಾ ಒಂದು ಅಪಹಾಸ್ಯ ಮಾಡಿ ಒಂದು ದ್ರೋಣಾಚಾರ್ಯರನ್ನು ನೋಡ್ತಾನೆ. ಅವನ ಒಂದು ಕೆಟ್ಟ ಭಾವನೆಯನ್ನು ಒಂದು ಪ್ರತಿಯೊಂದು ಶ್ಲೋಕದಲ್ಲಿ ಕೂಡ ನಾವು ನೋಡ್ಬೋದು. ಅವನನ್ನೊಂದು ಕ್ರೂರಿ ಅಂತ ಹೇಳಿ ಕೂಡ ಭಗವದ್ಗೀತೆಯಲ್ಲಿ ಒಂದು ವಿವರಿಸಿದ್ದಾರೆ. ಆಶೀರ್ವಾದ ತೆಗೆದುಕೊಳ್ಳಿಕ್ಕೆ ಅಂತ ಹೇಳಿ ಒಂದು ನೆಪ ಮಾಡಿ ಒಂದು ಬಂದು ಹೇಳುವ ಸನ್ನಿವೇಶದಾಗಿದೆ. ಅಂದ್ರೆ ಪಾಂಡವರಲ್ಲಿ ಇಷ್ಟೊಂದು ಜನ ಇದ್ದಾರೆ, ಯುದ್ಧದಲ್ಲಿ ನಾವು ಸೋಲ್ಬಾರ್ದು, ನೀವು ಯಾವುದೇ ರೀತಿಯ ಒಂದು ಒಪ್ಪಂದ ಕೂಡ ಮಾಡ್ಕೋಬಾರ್ದು ಅಂತ ಹೇಳಿ ಒಂದು ದುರ್ಯೋಧನನು ಹೇಳ್ತಾನೆ. ಇನ್ನೇನು ಯುದ್ಧ ಪ್ರಾರಂಭ ಆಗ್ತದೆ ಅನ್ನುವಾಗ ಯುಧಿಷ್ಠಿರರು ಒಂದು ಶಂಖವನ್ನು ಊದ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆ ಶಂಖದ ನಾದದಿಂದ ಈ ಕಡೆ ಅಂದ್ರೆ ಪಾಂಡವರ ಕಡೆಯಿಂದ ಕೂಡ ಶ್ರೀಕೃಷ್ಣರು ಒಂದು ಶಂಖಗಳಾಗಿರ್ಬೋದು, ವಾದ್ಯಗಳಾಗಿರ್ಬೋದು, ಅಲ್ಲಿರುವಂತಹ ಒಂದು ಕುರುಕ್ಷೇತ್ರ ಹೇಗೆ ಆಗಿತ್ತು ಅಂದ್ರೆ ವಿಜೃಂಭಣೆ ದಿಗ್ಭ್ರಮೆ, ಒಂದು ಊಹಿಸ್ಲಿಕ್ಕೆ ಆಗದಂತ ಒಂದು ಊಹಿಸ್ಲಿಕ್ಕೆ ಆಗದಂತಹ ಒಂದು ಶಬ್ದ ಶಬ್ದಗಳ ನಾದದಿಂದ ಕೂಡಿರ್ತದೆ. ಅಲ್ಲಿ ಒಂದು ಕ್ಷಣಕ್ಕೆ ಎಲ್ಲರಿಗೂ ಕೂಡ ಒಂದು ಮೈಯಲ್ಲಿ ಒಂದು ರೋಮಾಂಚನ ಆಗಿರ್ಬೋದು, ಎದೆ ನಡುಗಿ ಹೋಗಿರ್ತದೆ. ಯಾಕಂದ್ರೆ ಇದು ಒಂದು ಸಾಮಾನ್ಯವಾದಂತಹ ಶಬ್ದ ಆಗಿರೋದಿಲ್ಲ, ಇಡೀ ಭೂಮಂಡಲ ಒಂದು ಅಲ್ಲಾಡುವಂತಹ ಪ್ರಸಂಗ ಕೂಡ ಅಲ್ಲಿ ಸೃಷ್ಟಿ ಆಗ್ತದೆ. ಇನ್ನೇನು ಯುದ್ಧ ಪ್ರಾರಂಭ ಆಗ್ತದೆ ಅನ್ನೋ ಕೊಳಲು ಮೇಲೆ ಕೊಳಲು ಮತ್ತೆ ಅವರವರ ಒಂದು ಸಾಮರ್ಥ್ಯವನ್ನು ಅಲ್ಲಿ ತೋರಿಸುವಂಥದ್ದು. ದ್ರೋಣಾಚಾರ್ಯರ ಹತ್ರ ಹೋಗಿ ಒಂದು ಹೇಳುವಂತಹ ಸನ್ನಿವೇಶ ಅಂದ್ರೆ, ನಮ್ಮ ಸೈನ್ಯದಲ್ಲಿ ಏನು ಕಮ್ಮಿ ಇಲ್ಲ, ನಮ್ಮ ಸೈನ್ಯದಲ್ಲಿ ಕೂಡ ಒಂದು ಭೀಷ್ಮ ಪಿತಾಮಹರಿದ್ದಾರೆ ಅಥವಾ ಕರ್ಣ ಇದ್ದಾರೆ ಅಂತ ಹೇಳಿ ಒಂದು ಆ ಸ ಎಲ್ಲರೂ ಇದ್ದಾರೆ ಅಂತ ಬಲಿಷ್ಠ ಒಂದು ಸೈನ್ಯ ಇದೆ, ನನಗಾಗಿ ಒಂದು ಪ್ರಾಣ ಕೊಡ್ಲಿಕ್ಕೆ ಕೂಡ ಎಲ್ಲರೂ ಕೂಡ ಸಿದ್ಧರಾಗಿದ್ದಾರೆ ಅಂತ ಹೇಳಿ ಅಹಂ ಅಂತ ಒಂದು ಅಹಂಕಾರದಿಂದ ಮಾತನಾಡಿ ಒಂದು ದುರ್ಯೋಧನ ಒಂದು ಆ ದ್ರೋಣಾಚಾರ್ಯರ ಹತ್ರ ಒಂದು ಅಹಮನ್ನು ತೋರಿಸ್ ತೋರಿಸುವುದು ಕೂಡ ನಾವಿಲ್ಲಿ ಕಾಣಬಹುದು. ಅಂದ್ರೆ ಸೈನ್ಯಕ್ಕಾಗಿ ಅಥವಾ ನನಗಾಗಿ ಒಂದು ಪ್ರಾಣ ಕೊಡ್ಲಿಕ್ಕೆ ಕೂಡ ಸೈನ್ಯರೆಲ್ಲ ಸಿದ್ಧಿದ್ದಾರೆ, ಹಾಗಾಗಿ ನೀವು ಯಾವುದೇ ರೀತಿ ಒಂದು ಭಯ ಪಡಬೇಡಿ, ನಮ್ಮ ಸೈನ್ಯವೇ ಗೆಲ್ತದೆ ಅಂತ ಹೇಳಿ ದ್ರೋಣಾಚಾರ್ಯರ ಹತ್ರ ಒಂದು ಹೇಳ್ಕೊತಾನೆ. ಈ ಕಡೆ ಒಂದು ಪಾಂಡವರ ಕಡೆಯಿಂದ ಒಂದು ಶ್ರೀಕೃಷ್ಣರು ನಿಂತಿರ್ತಾರೆ ಅರ್ಜುನರ ಸಾರಥಿಯಾಗಿ. ಅಷ್ಟೇ ಅಲ್ಲದೆ ಒಂದು ದೇವಾನು ದೇವತೆಗಳ ಆಶೀರ್ವಾದ ಕೂಡ ಒಂದು ಅರ್ಜುನರಿಗೆ ಇರ್ತದೆ. ಯಾಕಂದ್ರೆ ಧರ್ಮದ ಹಾದಿಯಲ್ಲಿ ಹೋದವರಿಗೆ ದೇವರ ಅಷ್ಟೇ ಅಲ್ಲದೆ ಸ್ವತಃ ದೇವರು ಕೂಡ ಒಂದು ಧರೆಗಿಳಿತಾರೆ ಅನ್ನೋದು ಕೂಡ ಈ ಭಗವದ್ಗೀತೆ ಒಂದು ಸಾಕ್ಷಿಯಾಗಿದೆ. ಯಾಕಂದ್ರೆ ಅವನು ಒಳ್ಳೆತನಕ್ಕಾಗಿರ್ಬೋದು ಅಥವಾ ಅವನ ಒಂದು ನಿಷ್ಠೆ ಆಗಿರ್ಬೋದು, ಅದಕ್ಕಾಗಿ ಒಂದು ಶ್ರೀಕೃಷ್ಣರು ಒಂದು ಅರ್ಜುನನ ಸಾರಥಿಯಾಗಿ ಹೇಳ್ತಾರೆ. ಶ್ರೀಕೃಷ್ಣರು ಹೇಳ್ತಾರೆ, ನನ್ನ ಭಕ್ತರಿಗಾಗಿ ನಾನು ಎಂತಹ ಕಾರ್ಯವನ್ನು ಮಾಡಲಿಕ್ಕೆ ಕೂಡ ನಾನು ಸಿದ್ಧರಾಗಿರ್ತೇನೆ, ಅವರ ಪ್ರೀತಿ ಭಕ್ತಿ ಗೌರವ ಇಂಪಾರ್ಟೆಂಟ್ ನನಗೆ ಅಂತ ಹೇಳಿ ಶ್ರೀಕೃಷ್ಣರು ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಒಂದು ಶ್ರೀಕೃಷ್ಣರಿಗೆ ಯಾವತ್ತೂ ನಾವು ಒಂದು ಚಿನ್ನ ಬೆಳ್ಳಿ ಬಂಗಾರ ಕೊಟ್ಟು ನಾವು ಅವರನ್ನು ಒಲಿಸಿಕೊಳ್ಳುವುದಲ್ಲ, ಹೊರತಾಗಿ ಒಂದು ಅರ್ಜುನ ರೀತಿ ಒಂದು ಒಳ್ಳೆಯ ಮನಸ್ಸು ಅಥವಾ ಧರ್ಮದ ಹಾದಿಯಲ್ಲಿ ಹೋದವರಿಗೆ ಶ್ರೀಕೃಷ್ಣರ ಆಶೀರ್ವಾದ ಸದಾ ಇರ್ತದೆ ಅನ್ನೋದು ಕೂಡ ಭಗವದ್ಗೀತೆ ಸಾಕ್ಷಿಯಾಗಿದೆ.
ಇನ್ನೇನು ಒಂದು ಯುದ್ಧ ಪ್ರಾರಂಭ ಇನ್ನೇನು ಯುದ್ಧ ಪ್ರಾರಂಭ ಆಗ್ತದೆ ಅನ್ನುವಾಗ ಅರ್ಜುನರಿಗೆ ಒಂದು ಭಯಕ್ಕೆ ಆಗ್ತದೆ. ಅಥವಾ ನಾನು ಯಾರ ಜೊತೆ ಕಾದಾಟ ಮಾಡಬೇಕು, ಯಾರೆಲ್ಲ ಈ ಯುದ್ಧದಲ್ಲಿದ್ದಾರೆ, ಅಥವಾ ಒಂದು ದುರ್ಬುದ್ಧಿಯಾದ ಧೃತರಾಷ್ಟ್ರನ ಮಗನಿಗೋಸ್ಕರ ಯಾರೆಲ್ಲ ಒಂದು ಈ ಸೈನ್ಯದಲ್ಲಿದ್ದಾರೆ, ಎಂಥವರ ದುರ್ ಧೃತರಾಷ್ಟ್ರನ ಮಗನಿಗೋಸ್ಕರ ಯಾರೆಲ್ಲ ಸೈನ್ಯದಲ್ಲಿ ಅಂತಹ ಒಂದು ಮನಸ್ಥಿತಿ ಇದ್ದವ್ರು ಯಾರೆಲ್ಲ ಸೈನ್ಯದಲ್ಲಿ ಇದ್ದಾರೆ ಅನ್ನೋದೊಂದು ಕುತೂಹಲ ಅರ್ಜುನನಿಗೆ ಆಗ್ತದೆ. ಆಗ ಒಂದು ಸಾರಥಿ ಅಂತ ಒಂದು ಶ್ರೀಕೃಷ್ಣರ ಹತ್ರ ಒಂದು ಕೇಳ್ತಾರೆ, ಅಂದರೆ ನನಗೆ ಈ ಯುದ್ಧದಲ್ಲಿ ನಾನು ಯಾರ ಜೊತೆ ಯುದ್ಧ ಮಾಡಬೇಕು, ನಾನು ಯಾರನ್ನೇ ಯಾರ ಜೊತೆಯೆಲ್ಲ ಯುದ್ಧ ಮಾಡಬೇಕು ಅನ್ನೋದನ್ನು ನಾನು ನೋಡ್ತೇನೆ ಶ್ರೀಕೃಷ್ಣ, ದಯವಿಟ್ಟು ನನ್ನ ರಥವನ್ನು ಒಂದು ಅಂದರೆ ಮಧ್ಯಭಾಗದಲ್ಲಿ ಅಥವಾ ಎರಡು ಸೈನ್ಯಗಳ ನಡುವೆ ನಿಲ್ಲಿಸು, ನಾನು ಕಣ್ತುಂಬ ಅವರನ್ನು ನೋಡ್ತೇನೆ ಒಂದು ಸಾರಿ ಅಂತ ಹೇಳಿ ಒಂದು ಮೊರೆ ಇಡ್ತಾರೆ ಶ್ರೀಕೃಷ್ಣನ ಹತ್ರ. ಋಷಿಕೇಶ ಅಂತ ಹೇಳ್ತಾರೆ, ಋಷಿಕೇಶನೇ ನನ್ನ ಒಂದು ರಥವನ್ನು ಇಲ್ಲಿ ಅಂದರೆ ಎರಡು ಸೈನ್ಯಗಳ ಮಧ್ಯೆ ಇಡು, ನಾನು ಕೌರವರ ಜೊತೆ ಯಾರ ಜೊತೆ ಯುದ್ಧ ಮಾಡಬೇಕು, ಯಾರನ್ನೆಲ್ಲ ಅಂತ ಹೇಳಿ ನಾನು ಕಣ್ತುಂಬಿಸ್ಕೋತೇನೆ ಅಂತ ಹೇಳಿ ಅರ್ಜುನರು ಮೊರೆ ಇಡುವಾಗ ಶ್ರೀಕೃಷ್ಣರು ಒಂದು ಹೇಳ್ತಾರೆ, ಆಯಿತು ಅಂದರೆ ನೀನು ಹೇಳಿದ್ದು ಅಂತ ಮಾತಿಗೆ ನಾನು ಒಂದು ಬೆಲೆ ಕೊಟ್ಟು ನಾನು ಒಂದು ರಥವನ್ನು ನಾನಿಲ್ಲೇ ಇಡ್ತೇನೆ, ಸಂಪೂರ್ಣವಾಗಿ ನೋಡು, ಕಣ್ತುಂಬಿಸ್ಕೊ ಅಂತ ಹೇಳಿ ಶ್ರೀಕೃಷ್ಣರು ಹೇಳ್ತಾರೆ. ಋಷಿಕೇಶ ಅಂತ ಹೇಳಿ ಹೆಸರು ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಯಾಕಂದರೆ ಋಷಿಕೇಶ ಅಂದರೆ ಎಲ್ಲ ಇಂದ್ರಿಯಗಳಿಗೆ ಒಡೆಯ ಆಗಿರ್ಬೋದು ಅಥವಾ ಎಲ್ಲ ಒಂದು ಇಂದ್ರಿಯಗಳನ್ನು ಕಂಟ್ರೋಲ್ ಮಾಡುವ ಶಕ್ತಿ ಶ್ರೀಕೃಷ್ಣರಿಗೆ ಆಗಿರ್ತದೆ. ಹಾಗಾಗಿ ಅವರಿಗೆ ಋಷಿಕೇಶ ಅಂತ ಕೂಡ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಯಾವಾಗ ಒಂದು ರಥವನ್ನು ಶ್ರೀಕೃಷ್ಣರು ಒಂದು ಮಧ್ಯದಲ್ಲಿ ಅಂದರೆ ಎರಡು ಸೈನ್ಯಗಳ ಪಾಂಡವರ ಮತ್ತು ಕೌರವರ ಒಂದು ಸೈನ್ಯದಲ್ಲಿ ನಡುವೆ ಇಟ್ಟಾಗ ಅರ್ಜುನರಿಗೆ ಒಂದು ಕ್ಷಣಕ್ಕೆ ದುಃಖಿತನಾಗ್ತಾನೆ. ಇಷ್ಟೊಂದು ಜನರ ನಡುವೆ ನಾನು ಅಥವಾ ಎಲ್ಲರೂ ಕೂಡ ಇದ್ದವರು ನನ್ನ ಸಂಬಂಧಿಕರೇ ಅಥವಾ ನನ್ನ ಗುರುಗಳೇ ಅಥವಾ ನನ್ನ ಗುರುಗಳು ಮತ್ತು ನನ್ನ ನೆಚ್ಚಿನ ಒಂದು ಸಂಬಂಧಿಕರ ಜೊತೆ ನಾನು ಕಾದಾಟ ಆಗಬೇಕಾ ಅಂತ ಹೇಳಿ ಒಂದು ತುಂಬ ದುಃಖಿತನಾಗ್ತಾನೆ ಅರ್ಜುನ. ಅರ್ಜುನನಿಗೆ ಯಾವುದೇ ರೀತಿಯ ಯುದ್ಧದ ಭಯ ಇರುವುದಿಲ್ಲ, ಯಾಕಂದರೆ ಶ್ರೀಕೃಷ್ಣರವರ ಜೊತೆ ಇರ್ತದೆ. ಅಷ್ಟೇ ಅಲ್ಲದೆ ಅವನಿಗೆ ಗೊತ್ತಿರುತ್ತೆ ಯುದ್ಧದಲ್ಲಿ ನಾನು ಗೆಲ್ತೇನೆ ಅನ್ನೋದು ಕೂಡ ಅರ್ಜುನರಿಗೆ ಗೊತ್ತಿರ್ತದೆ. ಆದರೆ ಅವರಿಗೆ ಯಾವುದೇ ರೀತಿಯ ಒಂದು ಆಸ್ತಿ ಅಂತಸ್ತಿನ ಮೇಲೆ ಯಾವುದೇ ರೀತಿಯ ಒಂದು ಮೋಹ ಅರ್ಜುನರಿಗೆ ಇರುವುದಿಲ್ಲ. ಆದರೆ ತನ್ನ ತಂದೆಯಿಂದ ಬಂದಂತಹ ಒಂದು ಆಸ್ತಿಯನ್ನು ತಾನು ಪಡ್ಕೋಬೇಕಾದಂತಹ ಒಂದು ಕಾರ್ಯದಲ್ಲಿ ಆಗಿರ್ಬೋದು ಅಥವಾ ಅವನ ಅದೊಂದು ಜವಾಬ್ದಾರಿ ಆಗಿರ್ತದೆ. ಹಾಗಾಗಿ ಅವನು ಈ ಯುದ್ಧಕ್ಕೆ ಒಂದು ಸಿದ್ಧನಾಗಿರ್ಬೇ ಸಿದ್ಧನ ಆಗಲೇಬೇಕೆಂಬ ಒಂದು ಕಟ್ಟುನಿಟ್ಟು ಅವನಿಗಿರ್ತದೆ. ಹಾಗಾಗಿ ಅರ್ಜುನರಿಗೆ ಒಂದು ಭಯ ಆಗ್ತದೆ, ಇಷ್ಟೊಂದು ಜನರನ್ನು ಕೊಂದು ನಾನು ಈ ರಾಜ್ಯವನ್ನು ಆಳಲಿಕ್ಕೆ ಉಂಟಾ, ಅಥವಾ ಈ ರಾಜ್ಯದಲ್ಲಿ ಇದ್ದು ಕೂಡ ನಾನು ಸಂತೋಷವಾಗಿರ್ತೇನೆ ಅನ್ನೋದು ಕೂಡ ಅವರ ಒಂದು ಮನಸ್ಸಿಗೆ ಬರ್ತದೆ. ಈ ಕಡೆ ಒಂದು ದ್ರೋಣಾಚಾರ್ಯರಂದರೆ ಆಪ್ತ ಒಂದು ಗುರುಗಳಾಗಿರ್ಬೋದು ಅಥವಾ ಭೀಷ್ಮರ ಒಂದು ಎಲ್ಲರಿಗೂ ಒಂದು ಮುತ್ತಜ್ಜ ಆಗಿರೋ ಅವರನ್ನೆಲ್ಲ ಅಂದರೆ ಒಂದು ಪ್ರಾಯ ಆಗಿದವರಾಗಿರ್ಬೋದು, ಗುರುಗಳಾಗಿರ್ಬೋದು, ಸಣ್ಣ ಸಣ್ಣ ಮಕ್ಕಳನ್ನೆಲ್ಲ ಕೊಂದು ನಾನು ಹೇಗೆ ನಾನು ಈ ರಾಜ್ಯವನ್ನು ಆಳಲಿ ಅಂತ ಹೇಳಿ ಒಂದು ತುಂಬ ದುಃಖಿತನಾಗ್ತಾನೆ ಅರ್ಜುನ. ಅರ್ಜುನನ ಒಂದು ಒಳ್ಳೆ ಮನಸ್ಸು ಕೂಡ ನಾವು ಇಲ್ಲಿ ನೋಡ್ಬೋದು. ಒಂದು ಯುದ್ಧ ಅಂತ ಬಂದಾಗ ಅಥವಾ ಒಂದು ಆಸ್ತಿ ಅಂತಸ್ತು ಸಿಗ್ತದೆ ಅನ್ನುವಾಗ ಇವತ್ತಿನ ಜನ್ರೇಷನಲ್ಲಿ ನಾವು ಎಷ್ಟು ಹತ್ಯೆಗಳನ್ನು ನಾವು ನೋಡ್ತಿದ್ದೇವೆ. ಆದರೆ ಅರ್ಜುನನ ಒಂದು ಒಳ್ಳೆ ಮನಸ್ಸು, ಆಗಿನ ಕಾಲದಲ್ಲಿ ಕೂಡ ಅಂತಹ ಮನಸ್ಸಿರುವ ಒಂದು ಅರ್ಜುನನ ಮನಸ್ಸು ನಾವು ನೋಡ್ಬೋದು.
ಯಾರು ಒಂದು ರಾಜ್ಯಕ್ಕಾಗಿ ಎಲ್ಲರನ್ನು ಕೊಂದು ನಾನು ಜಯಗಳಿಸಿ ನಾನು ಆರಾಮಾಗಿರ್ತೇನೆ ಅಂತ ಅನ್ನೋದಿಲ್ಲ ಹೇಳಿ. ಆದರೆ ಅರ್ಜುನರು ಎಲ್ಲರ ಬಗ್ಗೆ ಕೂಡ ಯೋಚನೆ ಮಾಡ್ತಾನೆ. ಮಕ್ಕಳಿಂದ ಅಥವಾ ಮುತ್ತಜ್ಜ ಆಗಿರ್ಬೋದು, ಅವರ ಒಂದು ಗುರುಗಳಾಗಿರ್ಬೋದು, ಅಥವಾ ಯಾವುದೇ ರೀತಿ ಒಂದು ಪಾಪ ಕರ್ಮಗಳನ್ನು ಮಾಡದವರ ಜೊತೆ ನಾನು ಹೇಗೆ ಒಂದು ಯುದ್ಧ ಮಾಡಲಿ, ಅವರನ್ನೆಲ್ಲ ಕೊಲ್ಲಿ ನಾನು ಹೇಗೆ ಸುಖವಾಗಿರುವುದಂತ ಹೇಳಿ ಶ್ರೀಕೃಷ್ಣರ ಹತ್ರ ಕೇಳ್ತಾರೆ. ಶ್ರೀಕೃಷ್ಣರು ಹೇಳ್ತಾರೆ, ಈ ರೀತಿ ಒಂದು ಮನಸ್ಸು ಈ ಟ ಈ ಸಮಯದಲ್ಲಿ ಒಳ್ಳೆಯದಲ್ಲ ಅರ್ಜುನ ಅಂತ ಹೇಳಿಕೆ ಹೇಳ್ತಾರೆ. ಯಾಕಂದರೆ ಅಧರ್ಮದ ಹಾದಿಯಲ್ಲಿ ಹೋಗುವಾಗ ನಾನು ನೀನು ಧರ್ಮದ ಹಾದಿಯಲ್ಲಿತ್ತಿ, ಹಾಗಾಗಿ ನಾನು ನಿನ್ನ ಸಾರಥಿಯಾಗಿ ಬಂದಿದ್ದೇನೆ, ಆದರೆ ನೀನು ಇದನ್ನು ನಿರ್ಲಕ್ಷಿಸೋದು ತಪ್ಪು ಅಂತ ಹೇಳಿ ಶ್ರೀಕೃಷ್ಣರವರಿಗೆ ಹೇಳ್ತಾರೆ. ಅಂದರೆ ಅಧರ್ಮದ ಹಾದಿಯಲ್ಲಿ ಹೋಗುವವರಿಗೆ ಯಾವತ್ತೂ ನಾವು ಅವರಿಗೆ ಒಂದು ಕೊನೆ ಅಂತ ಇರ್ತದೆ. ಹಾಗಾಗಿ ಕೌರವರ ಒಂದು ಕೊನೆ ಅನ್ನೋದು ಇವಾಗ ಬಂದಿದೆ. ಒಂದು ಕೌರವರ ಒಂದು ಪಾಪದ ಕರ್ಮಗಳಾಗಿರ್ಬೋದು ತುಂಬ ಹೆಚ್ಚಾಗಿದೆ, ಹಾಗಾಗಿ ನೀನು ಯುದ್ಧ ಮಾಡಲೇಬೇಕು ಅಂತ ಹೇಳಿ ಶ್ರೀಕೃಷ್ಣರು ಹೇಳ್ತಾರೆ. ಆಗ ಅರ್ಜುನನಿಗೆ ತುಂಬ ದುಃಖಿತನಾಗ್ತಾನೆ. ಎಷ್ಟೊಂದು ರೀತಿಯ ಒಂದು ಶ್ರೀಕೃಷ್ಣರಿಗೆ ಒಂದು ಮೊರೆ ಇಡ್ತಾನೆ ಅಂದರೆ ಪ್ರತಿಯೊಂದು ಶ್ಲೋಕದಲ್ಲಿ ಕೂಡ ಒಂದು ಮೊರೆ ಇಡುವಂಥದ್ದು ನಾವು ಕಾಣ್ತೇವೆ. ಹೇಳ್ತಾರೆ, ಎಷ್ಟೊಂದು ಒಂದು ಯೋಚನೆ ಮಾಡ್ತಾರೆ, ನಾನು ಒಂದು ನನಗೆ ವಿದ್ಯೆ ಕಲಿಸಿರುವಂತಹ ಗುರುಗಳನ್ನು ನಾನು ಹೇಗೆ ಕೊಲ್ಲೆ, ಅಷ್ಟೇ ಅಲ್ಲದೆ ನಮಗೆ ತಪ್ಪು ಒಪ್ಪುಗಳನ್ನೆಲ್ಲ ಒಳ್ಳೆ ಧಾ ಒಳ್ಳೆಯ ಒಂದು ಮಾರ್ಗಕ್ಕೆ ಕೊಂಡೊಯ್ದಂತಹ ಭೀಷ್ಮರನ್ನು ನಾನು ಹೇಗೆ ಕೊಲ್ಲೆ, ಅಥವಾ ಇವತ್ತು ಹುಟ್ಟಿದ್ದ ಮಕ್ಕಳನ್ನು ನಾನು ಹೇಗೆ ಕೊಲ್ಲೆ, ಯಾರೋ ಅವರ ತಂದೆ ತಾಯಿ ಮಾಡಿದ ಕರ್ಮಕ್ಕೆ ಈ ಮಕ್ಕಳನ್ನು ಕೊಲ್ಲುವುದರಲ್ಲಿ ಯಾವ ಸುಖ ಇದೆ ಅರ್ಜುನ, ಯಾವ ಸುಖ ಇದೆ ಅಂತ ಹೇಳಿ ಅರ್ಜುನ ಒಂದು ಶ್ರೀಕೃಷ್ಣನ ಹತ್ರ ಕೇಳುವ ಸನ್ನಿವೇಶದಲ್ಲೂ ಕೂಡ ನಾವು ನೋಡ್ಬೋದು. ಎಷ್ಟೊಂದು ಆಳವಾಗಿ ಒಂದು ಯೋಚನೆ ಮಾಡ್ತಾರೆ. ಯಾರು ಯೋಚನೆ ಮಾಡ್ತಾರೆ? ಒಂದು ಸ್ವತಃ ದೇವರೇ ಅವರ ಜೊತೆ ಒಂದು ಇರುವಾಗ ಈ ರೀತಿ ಯೋಚನೆ ಯಾರು ಮಾಡ್ತಾರೆ? ಒಂದು ಕ್ಷಣಕ್ಕೆ ನಾನು ಅಲ್ಲಿದ್ದರೆ ಕೂಡ ನಾನು ಆ ರೀತಿ ಯೋಚನೆ ಮಾಡ್ತಿರ್ಲಿಲ್ಲ. ಆದರೆ ಅರ್ಜುನರ ಒಂದು ಒಳ್ಳೆಯ ಮನಸ್ಸನ್ನು ನಾವು ನೋಡ್ಬೋದು. ಆ ಒಳ್ಳೆಯ ಮನಸ್ಸು ಪ್ರತಿಯೊಬ್ಬರಲ್ಲಿ ಬರು ಬರಬೇಕನ್ನೋದು ಕೂಡ ಈ ಭಗವದ್ಗೀತೆಯ ಒಂದು ಸಾರಾಂಶ ಆಗಿದೆ. ನಾವು ಇವತ್ತಿನ ಒಂದು ಕಾಲಘಟ್ಟದಲ್ಲಿ ನಾವು ನೋಡ್ಬೋದು, ಹಣ, ಆಸ್ತಿ ಇದಕ್ಕೋಸ್ಕರನೇ ನಾವು ಎಲ್ಲರನ್ನು ಹತ್ಯೆ ಮಾಡ್ತಿದ್ದೇವೆ. ಒಂದು ಸಂಬಂಧಿಕರ ಬೆಲೆ ಕೂಡ ನಮಗೆ ಗೊತ್ತಿಲ್ಲ. ಎಂಥ ಒಂದು ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಅಣ್ಣ ತಮ್ಮಂದಿರು ಅಥವಾ ದೊಡ್ಡಪ್ಪಗಳೇ ಆಗಿರ್ಬೋದು, ಅವರನ್ನೆಲ್ಲ ಕೊಂದು ನಾವು ಆಸ್ತಿಗೋಸ್ಕರ ಎಂತಹ ಕೃತ್ಯಗಳನ್ನು ಮಾಡಲಿಕ್ಕೆ ಕೂಡ ಹಿಂದೆ ಮುಂದೆ ನೋಡ್ತಿಲ್ಲ. ಯಾರಿಗೋಸ್ಕರ ಈ ಒಂದು ಸುಖವನ್ನು ಬಯಸ್ತೇವೆ ಅವರಿಗೆ ಒಂದು ಕೊಂದು ರಾಜ್ಯವನ್ನು ಆಳುವುದರಲ್ಲಿ ಯಾವ ರೀತಿಯ ಒಂದು ಧರ್ಮ ಇದೆ ಅಂತ ಹೇಳಿ ಅರ್ಜುನರು ಕೂಡ ಕೇಳುವ ಸನ್ನಿವೇಶ ಅದಾಗಿದೆ. ಅಂದರೆ ಯಾವುದೇ ರೀತಿಯ ಒಂದು ಸಂಬಂಧಿಕರಿಲ್ಲದೆ ನಾನು ರಾಜ್ಯದಲ್ಲಿ ಹೇಗೆ ಸುಖವಾಗಿರ್ತೇನೆ, ಅವ್ರ ಜೊತೆ ಒಂದು ಖುಷಿಯಲ್ಲಾಗಿರ್ಬೋದು, ದುಃಖದಲ್ಲಾಗಿರ್ಬೋದು, ಅವ್ರ ಜೊತೆ ನಾನು ಹೊಂದಿಕೊಂಡು ಹೋದಾಗ ಮಾತ್ರ ನನಗೆ ಒಂದು ಖುಷಿ ಸಿಗ್ತದೆ ಅನ್ನೋದನ್ನು ಅರ್ಜುನರು ಇಲ್ಲಿ ವಿವರಿಸ್ತಾರೆ. ಕೌರವರು ಒಂದು ಎಷ್ಟೇ ರೀತಿಯ ಒಂದು ಟೀಕೆಗಳು ಮಾಡಿರ್ಬೋದು, ಅವರನ್ನು ಅಸಹ್ಯವಾಗಿ ನೋಡಿದರೆ ಕೂಡ ಅರ್ಜುನರಿಗೆ ಅದು ಯಾವುದೇ ರೀತಿಯ ಒಂದು ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಅವರ ಬಗ್ಗೆ ಒಳಿತನ್ನೇ ಬಯಸ್ತಿದ್ದಾರಲ್ಲ, ಅವರ ಮನಸ್ಸನ್ನು ಕೂಡ ನಾವು ತುಂಬ ಒಂದು ಎಂತಹ ಮನಸ್ಸನ್ನು ಕೂಡ ಅಂತ ನಾವು ಹೇಳ್ಬೋದು. ಅದಕ್ಕಾಗಿ ಅರ್ಜುನರು ಸಾರಥಿಯಾಗಿ ನಿಂತಿದ್ದಾರೆ. ಹಾಗಾಗಿ ಅರ್ಜುನರು ಒಂದು ಪ್ರತಿ ಬಾರಿ ಕೂಡ ಪ್ರತಿಯೊಂದು ಶ್ಲೋಕದಲ್ಲಿ ಕೂಡ ಎಷ್ಟೊಂದು ಅವರ ಒಂದು ಮನಸ್ಸಿನ ಒಂದು ಎಷ್ಟರ ಮಟ್ಟಿಗೆ ಇಳಿದಿತ್ತು ಅಂದರೆ ಈ ಶ್ಲೋಕ ನೋಡಿದಾಗ ನಮಗೆ ಗೊತ್ತಾಗ್ತದೆ. ಒಂದು ಕ್ಷಣಕ್ಕೆ ಕಣ್ಣಲ್ಲಿ ಕೂಡ ನೀರು ಬರ್ತದೆ. ಯಾಕಂದರೆ ಅರ್ಜುನರಿಗೆ ಅವರದೊಂದು ಕುಟುಂಬದ ಬಗ್ಗೆ ಕಾಳಜಿ ಆಗಿರ್ಬೋದು, ತಂದೆ ತಾಯಿಗಳ ಮೇಲೆ ಕಾಳಜಿ ಆಗಿರ್ಬೋದು, ಒಂದು ಸಣ್ಣ ಮಕ್ಕಳ ಮೇಲೆ ಆಗಿರ್ಬೋದು, ಒಂದು ಹೆಣ್ಣಿನ ಮೇಲಿರುವಂತಹ ಗೌರವ ಕೂಡ ನಾವು ನೋಡ್ಬೋದು.
ನಾನು ಇವತ್ತು ಕೊಂದು ಸೈನಿಕರನ್ನು ನಾನು ಇವತ್ತು ಕೊಲ್ಬೋದು, ನಾಳೆ ದಿವಸ ಒಂದು ಸಮಾಜದಲ್ಲಿ ಅವರನ್ನು ಕೆಟ್ಟ ದೃಷ್ಟಿಯಿಂದ ನೋಡ್ತದೆ ಅನ್ನೋದು ಕೂಡ ಅಷ್ಟರ ಮಟ್ಟಿಗೆ ಕೂಡ ಒಂದು ಅರ್ಜುನರು ಒಂದು ಯೋಚನೆ ಮಾಡಿರ್ತಾರೆ. ಹಾಗಾಗಿ ಒಂದು ಪದೇ ಪದೇ ಒಂದು ಶ್ರೀಕೃಷ್ಣರ ಹತ್ರ ಈ ಒಂದು ಯುದ್ಧ ಮಾಡೋದು ಬೇಡ, ಈ ಯುದ್ಧವನ್ನು ಮಾಡೋದು ಬೇಡ, ಯಾವುದೇ ರೀತಿ ಅವನಿಗೆ ಭಯ ಇರುವುದಿಲ್ಲ ಅರ್ಜುನರಿಗೆ. ಆದರೆ ಕುಟುಂಬದ ಒಂದು ಇವರನ್ನೆಲ್ಲ ಕೊಂದು ನಾನು ಇರುವುದು ಬೇಡ ಅಂತ ಹೇಳಿ ಒಂದು ಯೋಚನೆ ಇರ್ತದೆ. ನಾನು ಏನೂ ಬೇಡ ಅರ್ಜುನನ, ಏನೂ ಬೇಡ ಶ್ರೀಕೃಷ್ಣ, ನಾನು ಹೋಗ್ತೇನೆ, ನಾನು ಕಾಡಿಗೆ ಹೋಗಿ ಅಲ್ಲೇ ನೆಮ್ಮದಿಯಿಂದ ಇರ್ತೇನೆ, ಯಾರನ್ನು ಕೂಡ ಕೊಲ್ಲುವುದು ಬೇಡ, ಯಾರನ್ನು ಕೂಡ ಯಾವ ರಾಜ್ಯ ಕೂಡ ನನಗೆ ಬೇಡ ಅಂತ ಹೇಳಿ ಒಂದು ಕ್ಷಣಕ್ಕೆ ಅರ್ಜುನರು ಹೊರಟು ನಿಂತಿರ್ತಾರೆ. ಇವರನ್ನೆಲ್ಲ ಕೊಂದು ನನಗೆ ಕೂಡ ಒಂದು ಪಾಪ ಬರ್ತದೆ ಅನ್ನೋದನ್ನು ಕೂಡ ಅರ್ಜುನರು ಹೇಳ್ತಾರೆ. ಇಂಥವರನ್ನೆಲ್ಲ ಕೊಂದು ನನಗೆ ಕೂಡ ಒಂದು ಪಾಪ ಬರ್ತದೆ, ಹಾಗಾಗಿ ನಾನು ಯಾವುದೇ ರೀತಿಯ ಪಾಪಕ್ಕೆ ಹೋಗಲಿಕ್ಕೆ ಸಿದ್ಧನಿಲ್ಲ ಶ್ರೀಕೃಷ್ಣ, ನಾನು ಇಲ್ಲಿಗೆ ಈ ಯುದ್ಧವನ್ನು ಬಿಟ್ಟು ನಾನೇ ಸೋಲ್ತೇನೆ ಅಂತ ಹೇಳಿ, ಅಥವಾ ನಾನೇ ಒಂದು ನಾನೇ ಒಂದು ಕಾಡಿಗೆ ಹೋಗಿರ್ತೇನೆ, ಹಾಗಾಗಿ ಎಲ್ಲರೂ ಕೂಡ ಒಂದು ಸುಖವಾಗಿರ್ತಾರೆ ಅಂತ ಹೇಳಿ ಒಂದು ಅರ್ಜುನರು ಹೇಳೋ ಒಂದು ಸನ್ನಿವೇಶ ಕೂಡ ಇದಾಗಿದೆ. ಅರ್ಜುನರು ಹೇಳ್ತಾರೆ, ಒಂದು ಧರ್ಮ ಹಾಳಾದರೆ ಅಥವಾ ಗುರು ಹಿರಿಯರಿಲ್ಲದಂತಹ ಒಂದು ಕುಟುಂಬ ಏನಾಗ್ತದೆ, ಬೀದಿಗೆ ಬರ್ತದೆ, ಅಥವಾ ಆ ಕುಟುಂಬಕ್ಕೆ ಒಂದು ಬೆಲೆ ಅನ್ನೋದು ಸಮಾಜದಲ್ಲಿ ಇರುವುದಿಲ್ಲ ಅಂತ ಕೂಡ ಅರ್ಜುನರು ಯೋಚನೆ ಮಾಡಿ ಹೇಳ್ತಾರೆ. ಒಂದು ಹೆಣ್ಣಾಗಿರ್ಬೋದು ಅಥವಾ ಒಂದು ಮಕ್ಕಳಿರ್ಬೋದು, ಒಂದು ತಂದೆ ತಂದೆ ಅಥವಾ ಗುರು ಹಿರಿಯರಿಲ್ಲ ಅಂದಾಗ ಆ ಕುಟುಂಬ ಒಂದು ಕೆಟ್ಟ ದಾರಿಗೆ ಹೋಗ್ತದೆ ಅನ್ನೋದು ಕೂಡ ಅರ್ಜುನರು ಹೇಳಿದ್ದಾರೆ. ನಾನು ಆಗಾಗ ಆಗಲೇ ಒಂದು ಅಂದರೆ ಹಲವು ಶ್ಲೋಕಗಳಲ್ಲಿ ನಾನು ಒಂದು ಕುಟುಂಬದ ಬಗ್ಗೆ ಆಗಿರ್ಬೋದು, ಒಂದು ಹೆಣ್ಣಿನ ಬಗ್ಗೆ ಆಗಿರ್ಬೋದು, ಹೆಣ್ಣಿಗೆ ಒಂದು ಗಂಡು ಇಲ್ಲದಾಗ ಹೇಗೆ ಒಂದು ಅವಳನ್ನು ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ ಅಂತ ಹೇಳಿ ನಾನು ಆಲ್ರೆಡಿ ವಿಡಿಯೋ ವಿಡಿಯೋಸಲ್ಲಿ ನಾನು ಪ್ರತ್ಯೇಕವಾಗಿ ಒಂದು ವಿಡಿಯೋಗಳನ್ನು ಮಾಡಿ ಹಾಕಿದ್ದೇನೆ. ದಯವಿಟ್ಟು ಅದನ್ನು ನೋಡಿ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂದರೆ ಇವತ್ತಿನ ಕಾಲಘಟ್ಟದಲ್ಲಿ ಏ ಆವತ್ತು ಏನಾಯಿತು, ಬಟ್ ಇವತ್ತಿನ ಕಾಲಘಟ್ಟದಲ್ಲಿ ಅದು ನಿಜವಾಗಿಯೂ ನಡೀತಾನೇ ಇದೆ. ಅವತ್ತು ಹೇಳಿದ ಅರ್ಜುನರ ಮಾತು ಇವತ್ತಿಗೂ ಕೂಡ ಅದು ಆಗ್ತಾನೇ ಇದೆ. ಹಾಗಾಗಿ ತಡೆಯುವಂತಹ ಶಕ್ತಿ ನಮ್ಮಲ್ಲಿ ಬೆಳಿಬೇಕು ಅನ್ನೋದನ್ನು ಕೂಡ ನಾನು ಆಶಿಸ್ತೇನೆ. ಯಾಕಂದರೆ ಇವತ್ತಿನ ಕಾಲಘಟ್ಟದಲ್ಲಿ ಎಷ್ಟೋ ಒಂದು ಅಪಾರ್ಥ ಮಾಡ್ಕೊಂಡೊಂದು ಡಿವೋರ್ಸ್ಗಳಾಗಿರ್ಬೋದು ಅಥವಾ ಗಂಡನಿಂದ ವಿಚ್ಛೇದನ ಆಗಿರ್ಬೋದು, ಅಂತಹ ಮಕ್ಕಳನ್ನು ಹುಟ್ಟಿಸಿ ನಾವು ಒಂದು ಬೀದಿ ಪಾಲು ಮಾಡ್ತಿದ್ದೇವೆ. ಹಾಗಾಗಿ ಎಲ್ಲರೂ ಕೂಡ ಒಂದು ಇಂತಹ ಭಗವದ್ಗೀತೆ ಆಗಿರ್ಬೋದು, ಪುರಾಣಗಳಾಗಿರ್ಬೋದು ಅಥವಾ ರಾಮಾಯಣ ಅಂತ ಕೇಳುವುದರ ಮೂಲಕ ನಮ್ಮ ಮನಸ್ಥಿತಿಗಳು ಕೂಡ ಬದಲಾಗ್ತದೆ. ಶ್ರೀಕೃಷ್ಣರ ಹತ್ರ ಒಂದು ಅರ್ಜುನರು ಹೇಳ್ತಾರೆ, ಮೂರು ಲೋಕ ಕೊಟ್ಟರೆ ಕೂಡ ನನಗೆ ಬೇಡ, ಧೃತರಾಷ್ಟ್ರನ ಮಕ್ಕಳ ಜೊತೆ ಯುದ್ಧ ಮಾಡಿ ನನಗೆ ಯಾವುದೇ ಒಂದು ರಾಜ್ಯ ಕೂಡ ಬೇಡ, ಅವರನ್ನು ಕೊಂದು ನಾನು ಯಾವುದೇ ಪಾಪಕ್ಕೆ ಹೋಗುವುದಿಲ್ಲ ಅನ್ನೋದು ಕೂಡ ಅರ್ಜುನರು ಹೇಳ್ತಾರೆ. ಅಷ್ಟೇ ಅಲ್ಲದೆ ನಾನು ಇವ್ರ ಜೊತೆ ಎಲ್ಲ ಯುದ್ಧ ಮಾಡಿ ಇವರ ಇವರನ್ನೇ ನಂಬಿದಂತಹ ಒಂದು ಮಕ್ಕಳಾಗಿರ್ಬೋದು ಅಥವಾ ಅವರಿಗೆ ನಂಬಿ ಬಂದಂತಹ ಒಂದು ಹೆಂಡತಿಯರಾಗಿರ್ಬೋದು ಅಥವಾ ಒಂದು ಹೆಣ್ಣು ಮಕ್ಕಳಾಗಿರ್ಬೋದು ಬೀದಿ ಪಾಲಾಗ್ತಾರೆ. ಅವರು ಒಂದು ಬೀದಿ ಪಾಲಾದರೆ ಒಂದು ಸಮಾಜ ಅವರನ್ನು ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ ಅಂತ ಹೇಳಿ ಒಂದು ಅರ್ಜುನರು ಒಂದು ಒಳ್ಳೆಯ ರೀತಿಯಾಗಿ ವಿವರಿಸಿದ್ದಾರೆ. ನಿಜ, ನಮ್ಮ ಕಾಲಘಟ್ಟದಲ್ಲೂ ಅಷ್ಟೇ, ಒಂದು ಗಂಡ ಯಾವುದೇ ರೀತಿಯ ಒಂದು ಮನೆಯಲ್ಲಿ ಇಲ್ಲ ಅಂದಾಗ ಒಂದು ಹೆಣ್ಣನ್ನು ಒಂದು ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಾರೆ, ಅವಳನ್ನು ಒಂದು ಕೆಟ್ಟ ಭಾವನೆಗಳಿಂದನೇ ನೋಡ್ತಾರೆ ಸಮಾಜ. ಇವತ್ತಿನ ಕಾಲಘಟ್ಟದಲ್ಲೂ ಅಷ್ಟೇ ನಾವು ನೋಡ್ತಾನೇ ಇದ್ದೇವೆ, ಒಂದು ಹೆಣ್ಣಿಗೆ ಒಂದು ಗಂಡು ಆಧಾರ ಇಲ್ಲ ಅನ್ನೋ ಅಂದಾಗ ಅವಳನ್ನು ಒಂದು ತುಂಬ ವಿಮರ್ಶೆ ಮಾಡ್ತಾರೆ, ಮತ್ತೆ ಒಂದು ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ.
ಅಷ್ಟೇ ಅಲ್ಲದೆ ಆ ಹೆಣ್ಣ ಆ ಹೆಣ್ಣು ಎಷ್ಟೇ ಒಂದು ಒಳ್ಳೆ ದಾರಿಯಲ್ಲಿ ಹೋದರೆ ಕೂಡ ಒಂದು ಕಪ್ಪು ಚುಕ್ಕೆ ಅನ್ನೋದನ್ನು ಇಟ್ ಇಡ್ತಾರೆ ಈ ಸಮಾಜದಲ್ಲಿ ಅಂತ ಕೂಡ ಅರ್ಜುನರು ಹೇಳ್ತಾರೆ. ಅಷ್ಟೇ ಅಲ್ಲದೆ ಗುರು ಹಿರಿಯರು ಕೂಡ ಮಹತ್ವವನ್ನು ಕೂಡ ಅರ್ಜುನರು ಹೇಳಿದ್ದಾರೆ. ಯಾವಾಗ ಒಂದು ಕುಟುಂಬದಲ್ಲಾಗಿರ್ಬೋದು, ಒಂದು ಸಮಾಜದಲ್ಲಾಗಿರ್ಬೋದು, ಗುರು ಹಿರಿಯರ ಒಂದು ಮಾರ್ಗದರ್ಶನ ಇಲ್ಲ ಅಂತ ಹೇಳಿದ್ರೆ ಆ ಸಮಾಜ ಒಂದು ಕೆಟ್ಟದಾಗಿ ಕಾಣ್ತದೆ ಅಥವಾ ಆ ಕುಟುಂಬ ಒಂದು ಕೆಟ್ಟ ದಾರಿ ಹಿಡಿತದೆ ಅನ್ನೋದು ಕೂಡ. ಈಗ ಕುಟುಂಬದಲ್ಲಿ ನಮಗೆ ಗುರು ಹಿರಿಯರು ಇದ್ದಾರೆ ಅನ್ನುವಾಗ ನಮಗೊಂದು ಭಯ ಭಕ್ತಿ ಅನ್ನೋದು ಜಾಸ್ತಿ ಇರ್ತದೆ. ಅದೇ ಗುರು ಹಿರಿಯರು ಯಾರು ಇಲ್ಲ, ನಮಗೆ ಮಾರ್ಗದರ್ಶನ ಮಾಡೋರು ಯಾರು ಇಲ್ಲ ಅಂದಾಗ ಸಹಜವಾಗಿಯೂ ಆ ಕುಟುಂಬ ಒಂದು ಕೆಟ್ಟ ದಾರಿ ಹಿಡಿತದೆ. ಯಾ ಅಷ್ಟೇ ಅದಕ್ಕೆ ಒಂದು ಅರ್ಜುನರು ಏನು ಹೇಳ್ತಾರೆ ಅಂದರೆ, ಒಂದು ಗುರು ಹಿರಿಯರು ತುಂಬ ಇಂಪಾರ್ಟೆಂಟ್ ಆಗಿರ್ತಾರೆ. ಈ ಸಮಾಜ ಸಮಾಜ ಆಗಿರ್ಬೋದು, ಒಂದು ಕುಟುಂಬ ಆಗಿರ್ಬೋದು, ಒಂದು ಧರ್ಮ ಉಳಿಬೇಕಂದ್ರೆ ಕೂಡ ಗುರು ಹಿರಿಯರು ಇಂಪಾರ್ಟೆಂಟ್ ಆಗಿರ್ತಾರೆ. ಇವಾಗ ಗುರು ಹಿರಿಯರ ಒಂದು ಮಹತ್ವವನ್ನು ಕೂಡ ಅರ್ಜುನರು ಹೇಳಿದ್ದಾರೆ. ಹೌದಲ್ವಾ? ನಿಜ ಘಟನೆ. ನಮ್ಮ ಒಂದು ಹಿಂದೂ ಸಂಪ್ರದಾಯ ಆಗಿರ್ಬೋದು, ಹಿಂದೂ ಒಂದು ಪಾರಂಪರಿಕವಾಗಿ ಒಂದು ಉಳಿತಾನೆ ಬಂದಿದೆ ಅಂದರೆ ಕೂಡ ಅದು ಹಿರಿಯರೇ ಕಾರಣ ಆಗಿರ್ತಾರೆ. ನಮಗೆ ನಮ್ಮ ಅಪ್ಪ ಅಮ್ಮ ಅಲ್ಲದೆ ಅವರಿಗೆ ಅವರ ಅಪ್ಪ ಅಮ್ಮ ಹೇಳಿಕೊಡದಿದ್ರೆ ನಮಗೆ ಒಂದು ಕುಂಕುಮ ಇಡುವುದಾಗಿರ್ಬೋದು ಅಥವಾ ನಮ್ಮ ಸಂಸ್ಕೃತಿ ಆಗಿರ್ಬೋದು, ಯಾವುದೇ ನಮಗೆ ಗೊತ್ತಿರ್ತಿರ್ಲಿಲ್ಲ. ಹಾಗಾಗಿ ಒಂದು ಅರ್ಜುನರು ಹೇಳ್ತಾರೆ, ಹಿರಿಯರು ಇಲ್ಲದಿದ್ದರೆ ನಮ್ಮ ಸಮಾಜ ಕೂಡ ಹಾಳಾಗ್ತದೆ, ನಮ್ಮ ಧರ್ಮ ಕೂಡ ನಶಿಸಿ ಹೋಗ್ತದೆ, ನಮ್ಮ ಸಂಸ್ಕೃತಿ ಕೂಡ ನಶಿಸಿ ಹೋಗ್ತದೆ ಅನ್ನೋದು ಕೂಡ ಅರ್ಜುನರು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಹೆಣ್ಣನ್ನು ಒಂದು ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ. ಅವಳು ಕೂಡ ಅಷ್ಟೇ, ಒಂದು ಮನೆಯಲ್ಲಿ ಗಂಡು ಇಲ್ಲದಾಗ ಅಥವಾ ಒಂದು ಆಧಾರ ಇಲ್ಲದಾಗ ಅಥವಾ ಗುರು ಹಿರಿಯರು ಇಲ್ಲದಾಗ ಅವಳು ಕೂಡ ಒಂದು ಕೆಟ್ಟ ದಾರಿ ಹಿಡಿತಾಳೆ. ಅವಳೊಂದು ಅವಳಿಗೆ ಒಂದು ಕೆಟ್ಟ ಹೆಸರು ಬಂದಾಗ ಮುಂದಿನ ಪೀಳಿಗೆ ಕೂಡ ಒಂದು ಕೆಟ್ಟ ಹೆಸರು ಬರ್ತದೆ. ಅವರ ಮಕ್ಕಳು ಅಷ್ಟೇ ಒಂದು ಕೆಟ್ಟ ದಾರಿ ತುಳಿತಾರೆ. ಇಡೀ ಸಮಾಜವೇ ಅಥವಾ ಇಡೀ ಮನುಕುಲವೇ ಒಂದು ಕೆಟ್ಟದಾಗಿ ಕಾಣ್ತದೆ ಅನ್ನೋದನ್ನು ಕೂಡ ಅರ್ಜುನರು ಹೇಳ್ತಾರೆ. ನಿಜ ಅಲ್ವಾ? ಒಂದು ಹಿರಿಯರು ಇಲ್ಲದಾದ ಒಂದು ಹಿರಿಯರು ಇಲ್ಲ ಅಂದಾಗ ಒಂದು ಕುಟುಂಬ ಕೆಟ್ಟ ದಾರಿ ಹಿಡಿತದೆ. ಹಾಗಾಗಿ ಒಂದು ಇವರನ್ನೆಲ್ಲ ಕೊಂದು ಅವರನ್ನೆಲ್ಲ ಬೀದಿಗೆ ತರುವುದು ನನಗೆ ಯಾವುದೇ ರೀತಿಯ ಒಂದು ಸುಖ ಇಲ್ಲ, ಹಾಗಾಗಿ ನಾನು ಎಲ್ಲವನ್ನು ಬಿಟ್ಟು ನಾನು ಕಾಡಿಗೆ ಹೋಗ್ತೇನೆ ಅನ್ನೋದು ಕೂಡ ಅರ್ಜುನರ ಒಂದು ಒಳ್ಳೆಯ ಮನಸ್ಸಿನ ಭಾವನೆಗಳನ್ನು ಕೂಡ ನಾವಿಲ್ಲಿ ಕಾಣಬಹುದು. ಅರ್ಜುನರು ಒಂದು ತುಂಬ ರೀತಿಯ ಒಂದು ಆಲೋಚನೆಗಳ ಮಾಡಿ ಒಂದು ಈ ಬೇಡ, ಈ ಯುದ್ಧನೇ ಬೇಡ ಅಂತ ಹೇಳಿ ಒಂದು ನಿರ್ಧಾರಕ್ಕೆ ಬರ್ತಾರೆ. ಹಣೆ ಮೇಲೆ ಕೈ ಇಟ್ಟು ಒಂದು ಬಿಲ್ಲು ಬಾಣಗಳನ್ನೆಲ್ಲ ನೆಲಕ್ಕೆ ಇಟ್ಟು ಒಂದು ಹೇಳ್ತಾರೆ, ನನಗೆ ಬೇಡವೇ ಬೇಡ ಅಂತ ಹೇಳಿ ಒಂದು ಹೇಳುವ ಸನ್ನಿವೇಶವರು ತುಂಬ ದುಃಖಿತರಾಗಿರ್ತಾರೆ. ಯಾರೇ ಆಗಲಿ ನಮ್ಮ ಒಂದು ನಾವು ಕಾಯ್ತಾ ಇರ್ತೇವೆ, ನಮ್ಮ ಶತ್ರುಗಳು ಎಲ್ಲಿ ಸಿಗ್ತಾರೆ ಅವರನ್ನು ಸಾಯಿಸಿ ಬಿಡುವ ಅಂತ ಹೇಳಿ ನಮ್ಗೆ ಅಷ್ಟು ಕೋಪ ಬರ್ತದೆ. ಆದರೆ ಅರ್ಜುನರ ಒಂದು ಒಳ್ಳೆಯ ಮನಸ್ಸು ನೋಡಿ, ಅಂತಹ ಶ್ರೀಕೃಷ್ಣರು ಒಂದು ಜೊತೆಗಿದ್ರೆ ಕೂಡ ನನಗೆ ಬೇಡ ಅಥವಾ ನನ್ನ ಸಂಬಂಧಿಕರಂತ ಹೇಳಿ ಶತ್ರುಗಳನ್ನು ಕೂಡ ಅವರು ಸಂಬಂಧಿಕರಂತ ಹೇಳಿ ಒಪ್ಕೊಂಡ್ರಲ್ಲ, ಅಂತಹ ಮನಸ್ಸು ಪ್ರತಿಯೊಬ್ಬರಲ್ಲಿ ಕೂಡ ನಮ್ಮಲ್ಲಿ ಬರಬೇಕು. ನಾವು ಇವತ್ತು ನಮಗೆ ಅವರು ಅನ್ಯಾಯ ಮಾಡದಿದ್ರೂ ಕೂಡ ಅವರ ಮೇಲೆ ನಾವು ಒಂದು ಶತ್ರುತ್ವವನ್ನು ಬೆಳೆಸ್ತಾ ಹೋಗ್ತೇವೆ, ಅಥವಾ ಎಲ್ಲಿ ಅವರು ಸಿಗ್ತಾರೆ ಅನ್ನೋದಕ್ಕೆ ಕಾಯ್ತಾ ಇರ್ತೇವೆ, ಎಲ್ಲಿ ಅವರನ್ನು ಹತ್ಯೆ ಮಾಡಬೇಕು, ಎಲ್ಲಿ ಅವರನ್ನು ಒಂದು ನಾಶ ಮಾಡಬೇಕು ಅಂತ ಹೇಳಿ ಕಾಯ್ತಿರ್ತೇವೆ. ಆದರೆ ಅರ್ಜುನರಿಗೆ ಎಲ್ಲ ರೀತಿಯ ಒಂದು ಸೌಕರ್ಯಗಳಿದ್ರೆ ಕೂಡ ನಿರಾಕರಿಸ್ತಾರೆ.
ರಾಜ್ಯ ಕೂಡ ಸಿಗ್ತದೆ ಅಂದರೆ ಕೂಡ ನಿರಾಕರಿಸ್ತಾನೆ. ಮೂರು ಲೋಕ ಕೊಟ್ಟರೆ ಕೂಡ ನನಗೆ ಬೇಡ, ನನಗೆ ನೆಮ್ಮದಿ ಇಂಪಾರ್ಟೆಂಟ್ ಅಂತ ಹೇಳಿ ಒಂದು ಹೇಳುವ ಸನ್ನಿವೇಶ ಕೂಡ ಇದಾಗಿದೆ. ಅಂತಹ ಮನಸ್ಸು ಪ್ರತಿಯೊಬ್ಬರಲ್ಲಿ ಬರಬೇಕು ಅನ್ನೋದು ಭಗವದ್ಗೀತೆ ಒಂದು ಆಶಯ ಆಗಿರ್ತದೆ. ಯಾಕಂದರೆ ಭಗವದ್ಗೀತೆಯಲ್ಲಿ ಯಾವುದೇ ಧರ್ಮವನ್ನು ಕೊಲ್ಲು ಅಥವಾ ಯಾವುದೇ ಪ್ರಾಣಿ ಪಕ್ಷಿಗಳನ್ನು ಕೊಲ್ಲು ಅಂತ ಹೇಳಿ ನಮ್ಮ ಧರ್ಮ ಯಾವತ್ತೂ ಹೇಳಿಕೊಟ್ಟಿಲ್ಲ. ಹಾಗಾಗಿ ನಮ್ಮ ಭಗವದ್ಗೀತೆ ಆಗಿರ್ಬೋದು, ಪುರಾಣಗಳಾಗಿರ್ಬೋದು, ಧಾರ್ಮಿಕತೆ ಆಗಿರ್ಬೋದು, ಯಾವುದೇ ರೀತಿ ಒಂದು ಧರ್ಮದ ಹಾದಿಯಲ್ಲಿ ನಡಿ ಅಥವಾ ಧರ್ಮವನ್ನು ರಕ್ಷಿಸು ಅಥವಾ ನಿನ್ನ ರಾಷ್ಟ್ರವನ್ನು ರಕ್ಷಿಸು ಅಥವಾ ನಿನ್ನ ದೇಶವನ್ನು ರಕ್ಷಿಸು, ಹೆಣ್ಣು ಮಕ್ಕಳಿಗೆ ಗೌರವ ಕೊಡು, ಗುರು ಹಿರಿಯರನ್ನು ರಕ್ಷಿಸು ಅಥವಾ ಗುರು ಹಿರಿಯರಿಗೆ ಒಂದು ಆಶೀರ್ವಾದಕ್ಕೆ ಪಾತ್ರನಾಗು ಅಂತ ಹೇಳಿರ್ತಾರೆ. ಯಾವುದೇ ರೀತಿಯ ಕೆಟ್ಟ ದಾರಿ ನಡಿ, ಕೆಟ್ಟ ದಾರಿಯಲ್ಲಿ ನಡಿ ಅಂತ ಹೇಳಿ ಎಲ್ಲಿ ಕೂಡ ಹೇಳಿಲ್ಲ. ಹಾಗಾಗಿ ಭಗವದ್ಗೀತೆ ಓದೋದ್ರ ಮುಖಾಂತರ ನಮ್ಮಲ್ಲಿರುವ ಏಳಿಗೆ ಆಗಿರ್ಬೋದು ಅಥವಾ ನಮ್ಮಲ್ಲಿರುವ ಹೊಸ ಹೊಸ ಒಂದು ಪ್ರಯತ್ನಗಳಾಗಿರ್ಬೋದು ಅಥವಾ ಹೊಸ ಹೊಸ ಒಂದು ಕಲಿಯುವ ಮೌಲ್ಯಗಳಾಗಿರ್ಬೋದು, ದಿನನಿತ್ಯ ನಾವು ಕಲಿಯುವ ಮತ್ತು ನಮ್ಮ ಮಕ್ಕಳಿಗೆ ಕೂಡ ಇದನ್ನು ಹೇಳಿಕೊಡುವ ನಮ್ಮ ಸಂಸ್ಕೃತಿ ಆಗಿರ್ಬೋದು, ನಮ್ಮ ಧರ್ಮ ಆಗಿರ್ಬೋದು, ಇಂತಹ ಧರ್ಮದಲ್ಲಿ ಹುಟ್ಟಿರುವ ನಾವೇ ಪುಣ್ಯವಂತರ. ಹಾಗಾಗಿ ಪ್ರತಿನಿತ್ಯ ಕೂಡ ಇಂತಹ ಒಂದು ಪವಿತ್ರ ಗ್ರಂಥಗಳನ್ನು ಓದೋದ್ರ ಮುಖಾಂತರ ನಮ್ಮ ಮನಸ್ಸು ಕೂಡ ಪವಿತ್ರ ಆಗ್ತದೆ. ಅಷ್ಟೇ ಅಲ್ಲದೆ ನಮ್ಮ ಜನ್ಮ ಕೂಡ ಪಾವನ ಆಗ್ತದೆ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೇನೆ. ಈ ಒಂದು ಅರ್ಜುನ ವಿಷಾದ ಯೋಗ ಒಂದು ಒಂದೇ ವಿಡಿಯೋದಲ್ಲೇ ನಾನು ಹೇಳಲಿಕ್ಕೆ ಆದಷ್ಟು ಪ್ರಯತ್ನ ಮಾಡಿದ್ದೇನೆ. ಅಧ್ಯಾಯ ಎರಡು ಒಂದು ಸಾಂಖ್ಯ ಯೋಗವನ್ನು ಪ್ರತಿಯೊಂದು ಶ್ಲೋಕದ ಅರ್ಥವನ್ನು ನಾನು ವಿವರಿಸ್ತೇನೆ. ಏನೇ ತಪ್ಪು ಇದ್ದರೆ ಕೂಡ ಕಮೆಂಟ್ಸಲ್ಲಿ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೊಳ್ತೇನೆ. ಯಾಕಂದರೆ ಎಲ್ಲ ಗೊತ್ತಿದ್ದವರು ಯಾರೂ ಇಲ್ಲ, ಹಾಗಾಗಿ ಕಲಿಬೇಕಾದದ್ದು ಇನ್ನೂ ತುಂಬ ಇದೆ. ನಾನೇನು ಕಲ್ತಿದ್ದೇನೆ ಅದು ಇನ್ನೂ ಝೀರೋ ಪರ್ಸೆಂಟ್ ಅಷ್ಟೇ, ಕಲಿಬೇಕಾದದ್ದು ಇನ್ನೂ ತುಂಬ ಇದೆ. ಹಾಗಾಗಿ ನಿಮ್ಮೆಲ್ಲರ ಒಂದು ಸಪೋರ್ಟ್ ಆಗಿರ್ಬೋದು, ಏನೇ ಇದ್ರೂ ಕೂಡ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಈ ಅಧ್ಯಾಯ ಒಂದು ಆದಷ್ಟು ನಾನು ಎಲ್ಲ ಒಂದು ಶ್ಲೋಕಗಳನ್ನು ಕವರ್ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡಿದ್ದೇನೆ. ನಂತರ ಸಾಂಖ್ಯಯೋಗ ಒಂದು ಪ್ರತಿಯೊಂದು ಶ್ಲೋಕದ ಮುಖಾಂತರ ನಾನು ಸಿಗ್ತೇನೆ. ನಾನು ನಿಮ್ಮ ಪ್ರೀತಿಯ Manjushree Sanathana Sarathi. YouTube channel subscribe ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಇದನ್ನು ಕೊನೆಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.